ಹಾಯ್, ಇವತ್ತಿನ ವಿಷಯ ಗಂಡು ಮಕ್ಕಳಿಗೋಸ್ಕರ. ಗಂಡು ಮಕ್ಕಳು ಸಾಮಾನ್ಯವಾಗಿ ತಂದೆ ಜೊತೆ ನೇರವಾಗಿ ಮುಖ ಕೊಟ್ಟು ಮಾತಾಡಿದಂಗಿಲ್ಲ, 3-4 ನಿಮಿಷ ತೊಡೆ ಮೇಲೆ ಮಲ್ಕೊಂಡಿರ್ಲಿಕ್ಕೂ ಇಲ್ಲ, ಅಪ್ಕೊಂಡಿರ್ಲಿಕ್ಕೂ ಇಲ್ಲ. ಬಹಳ ಕಡಿಮೆ ಇರ್ಬೋದು, ಬಹಳ ಕಡಿಮೆ. ಗಂಡು ಮಕ್ಕಳು ತಾಯಿ ಹತ್ರ ಯಾವಾಗಲೂ ಸೆಂಟಿಮೆಂಟಾಗಿ ಮಾತಾಡ್ತಾ ಇರಬೇಕಾದ್ರೆ ಕೇಳಿಸ್ಕೊಂಡ್ರೆ ತಂದೆ ಹೇಳ್ತಾರೆ, ಅವರ ತಂದೆ ಇನ್ನೂ ಬದುಕಿದ್ದಾನೆ ಅಂತೇಳು, ಹೆದರ್ಬೇಡ ಅಂತೇಳು ಅಂತ ಹೇಳ್ತಾರೆ. ತಂದೆ ಪ್ರೀತಿ ಯಾವತ್ತೂ ದೊಡ್ಡದಿರುತ್ತೆ ರೀ, ಅರ್ಥ ಮಾಡ್ಕೋಬೇಕಷ್ಟೇ. ಅವ್ರ ಪ್ರೀತಿ ಯಾವತ್ತೂ ಎಲೆ ಮೇರೆ ಕಾಯಿ ಥರ ಇರುತ್ತೆ, ತೋರ್ಪಡಿಸ್ಕೊಳ್ಳಲ್ಲ ಅಷ್ಟೇ. ತಂದೆ ಆದವನಿಗೆ ಬಹಳ ಜವಾಬ್ದಾರಿ ಇರುತ್ತೆ ರೀ. ಅದು ಎಲ್ಲ ಗಂಡು ಮಕ್ಳಿಗೂ ಅರ್ಥ ಆಗುತ್ತೆ ತಂದೆ ಆದಮೇಲೆ. ನಾನು ನನ್ನ ತಂದೆನ ಜೀವನದಲ್ಲಿ ಒಂದು 3-4 ಸರಿ ಅಪ್ಕೊಂಡಿದ್ದೀನಿ ಅನಿಸುತ್ತೆ. ಇವತ್ತು ಅಪ್ಕೊಳ್ಳೋಣ ಅಂತಂದರೆ ಅವರಿಲ್ಲ. ಗಂಡು ಮಕ್ಳಿಗೆ ಕೇಳೋದಿಷ್ಟೇ, ತಂದೆನ ಒಂದು ಸರಿನಾದರೂ ಜೀವನದಲ್ಲಿ ಅಪ್ಕೊಂಡು I love you ಪಪ್ಪ ಅಂತೇಳಿ ತುಂಬ ತುಂಬ ಖುಷಿ ಪಡ್ತಾರೆ ಅವರು. ತಂದೆ ಆದವರು ಇದೊಂದನ್ನೇ ಎಕ್ಸ್ಪೆಕ್ಟ್ ಮಾಡೋದು, ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಎಸ್ಪೆಷಲಿ ಗಂಡು ಮಕ್ಕಳಿಂದ. ಆದರೆ ಗಂಡು ಮಕ್ಕಳು ಸಾಮಾನ್ಯವಾಗಿ ತಂದೆ ಜೊತೆ ಬೆರೆಯೋದೇ ಕಡಿಮೆ. ಅದಕ್ಕೋಸ್ಕರ ನನ್ನ ಒಂದು ಸಲಹೆ, ಒಂದು ಸರಿನಾದರೂ ಅಪ್ಪದಿರನ್ನ ತಪ್ಕೊಂಡು I love you ಪಪ್ಪ ಅಂತ ಒಂದು ದಿನ ಅವ್ರ ಜೊತೆ ಕಷ್ಟ ಸುಖ ಹಂಚ್ಕೊಳ್ಳಿ, ಅವ್ರಿಗೆ ತುಂಬ ಸಮಾಧಾನ ಆಗುತ್ತೆ. Thank you.